ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಮತ್ತೊಮ್ಮೆ ಅಮೃತ್ ಶೆಣೈ ಅವರು ಸಂಪರ್ಕಕ್ಕೆ ಬಂದರೆ. ಸರ್ ನಮಸ್ತೆ. ಎಸ್ ಅಮೃತ್ ಶೆಣೈ ಅವರು ನಮಸ್ತೆ.
ನಮಸ್ತೆ, ನನ್ ಕೇಳ್ತಾ ಇದೆ.
ಅಮೃತ್ ಶೆಣೈ ಅವರೇ, ತಾವು ನೋಡಿದ್ರಿ ಈ ಶನಿವಾರ ಪ್ರತಿಭಟನೆ ಆಗುತ್ತೆ, ಪ್ರತಿಭಟನೆ ಅನ್ನುವಂಥದ್ದು ರಾಜಕೀಯ ಸ್ವರೂಪಕ್ಕೆ ತಿರುಗುತ್ತೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ?
ಅದು ರಾಜಕೀಯ ಸ್ವರೂಪಕ್ಕೆ ತಿರುಗಿಸಿದ್ದು ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ ಅವರು.
ಹ್ಮ್ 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 ಹ್ಮ್
ಅವರು ಎಸ್ಪಿಗೆ ಏಕವಚನದಲ್ಲಿ ಟೀಕೆ ಮಾಡುವುದು, ಮತ್ತೆ ಒಂದು ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಹೊಡೆದದ್ದು ಸರಿ ಎಂಬ ರೀತಿಯಲ್ಲಿ ವಾದ ಮಂಡನೆ ಮಾಡುವಂಥದ್ದು, ಅದನ್ನು ಸಮರ್ಥಿಸುವಂಥದ್ದು, ಇದು ಸರ್ವತಾ ಸರಿಯಲ್ಲ.
ಹ್ಮ್ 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 ಹ್ಮ್
ಮತ್ತು ಅಲ್ಲಿ ನೆರೆದಿದ್ದ ಜನರಿಗೆ ಕೂಡ ಒಂದು ರೀತಿಯಲ್ಲಿ ಪ್ರಚೋದನಾಕಾರಿ ಆಗ್ತದೆ. ಕಾನೂನನ್ನ ಕೈಗೆ ತಗೊಳ್ಳುವಂಥದ್ದು, ಸಮರ್ಥನೆ ಮಾಡುವಂಥದ್ದು ಸರ್ವತಾ ತಪ್ಪು. ಅಲ್ಲಿ ಆ ಸಭೆಯಲ್ಲಿ ಅದರ ಕಾರ್ಯಸೂಚಿ ಏನಿತ್ತು ನನ್ಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ಆತರ ಕಾನೂನನ್ನ ಕೈಗೆ ತಕೊಂಡು ಒಂದು ಮಹಿಳೆ ಮೇಲೆ ಹಲ್ಲೆ ಮಾಡಿ ವಿಡಿಯೋ ಮಾಡಿ ವೈರಲ್ ಮಾಡಿದ್ದನ್ನ ಕೂಡ ಖಂಡಿಸಿ, ಆ ಮಹಿಳೆ ಏನಾದ್ರೂ ತಪ್ಪು ಮಾಡಿದ್ದಿದ್ರೆ ಅದ್ರ ಬಗ್ಗೆಯೂ ಚರ್ಚೆ ಮಾಡಿ, ಅಥವಾ ಪೊಲೀಸರು ಏನಾದ್ರೂ ತಪ್ಪು ಮಾಡಿದ್ದಿದ್ರೆ, ಅಂದ್ರೆ ಅಲ್ಲಿ ಇಲ್ಲದ ವ್ಯಕ್ತಿಗಳನ್ನ ಬಂಧಿಸಿದ್ದು ಕೇಸ್ ಹಾಕುದಿದ್ರೆ ಅದ್ರ ಬಗ್ಗೆಯೂ ಚರ್ಚೆ ಮಾಡಿ, ಪೊಲೀಸ್ SP ಅವರನ್ನ ಕರೆಸಿ ಅವರನ್ನ ಮಾತನಾಡಿಸಿ ಒಂದು ಸೌಹಾರ್ದಯುತವಾಗಿ ಮಾಡಬಹುದಿತ್ತು.
ಹ್ಮ್ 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 ಹಾ ಹ್ಮ್
ಅದನ್ ಬಿಟ್ಟು ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ರೇ ಅದನ್ನ ರಾಜಕೀಯ ಮಾಡಿದ್ದಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಈಗ ಅಮೃತ್ ಶೆಣೈ ಅವರೇ, ಇಲ್ಲಿ ಪ್ರಮುಖವಾಗಿ ನಾವು ಪ್ರಥಮವಾಗಿ ಮಾತನಾಡ್ತೋಣ ಹೇಗೆ ಪ್ರಕರಣ ಅಂತ ಹೇಳಿಕೊಂಡು. ಓಕೆ, ಆ ಮಹಿಳೆಯನ್ನ ಅಮಾನವೀಯವಾಗಿ ಹಿಡಿದ್ರು, ಕಟ್ಟಿ ಹಾಕಿದ್ರು, ಆ ಮೀನು ಕದ್ದಿದ್ದಾರೆ ಅಂತ ಹೇಳಿ.
ಆ ಮಹಿಳೆ ಬಗ್ಗೆ ನನಗೆ ಗೌರವ ಬಂದಿದೆ ಮೊನ್ನೆ ಅವರ ಸ್ಟೇಟ್ಮೆಂಟ್ ನೋಡಿದ್ಮೇಲೆ, ವಿಡಿಯೋದಲ್ಲಿ ಸ್ಟೇಟ್ಮೆಂಟ್ ನೋಡಿದ.
ಆ ಮೀನು ಮಹಿಳೆ ಕದ್ದಿದ್ದು ಹೌದಾ? ಆಕೆ ಒಪ್ಕೊಂಡಿದ್ದಾಳೆ ಹೌದಾ?
ಹೌದು
ಸರಿ, ಈಗ ಒಪ್ಕೊಂಡ ನಂತರದಿಂದ ಆಕೆಗೆ ಹೊಡೆಯುವ ಬದಲು ಅವಳನ್ನ ಪೊಲೀಸರಿಗೆ ಒಪ್ಪಿಸಬೇಕಿತ್ತು, ಇಲ್ಲ ಜೊತೆಗೆ ಮುಖಂಡ ಜೊತೆಗೆ ಮಾತುಕತೆಯನ್ನ ಮಾಡ್ಬೇಕಾಗಿತ್ತು, ಹೌದಾ?
ಹೌದು.
ಇಲ್ಲಿ ಯಾವುದು ಮಾಡದೆ.
ಅಲ್ಲ,
ಹಾ
ಪೊಲೀಸರಿಗೆ ಒಪ್ಪಿಸುದು.
ಹ್ಮ್ ಹ್ಮ್
ಆಮೇಲೆ ಪೊಲೀಸರು ಇದ್ದಾರಲ್ಲ ಈ ದೇಶದಲ್ಲಿ, ಪೊಲೀಸು ಕೋರ್ಟ್ ಅಂತ ಇರೋದು ಯಾಕೆ?
ಹ್ಮ್ ಹ್ಮ್
ಅವರವರ ಕೆಲಸ ಅವ್ರು ಮಾಡ್ತಾರೆ.
ಸತ್ಯ. ಈಗ ಇಲ್ಲಿ ಮತ್ತೊಂದಾಗುತ್ತೆ ಅಂತ ಹೇಳಿದ್ರೆ, ಹೊಡೆಯುವಂಥದ್ದು ತಪ್ಪು ಅನ್ನುವಂಥದ್ದು, ಅಮಾನವೀಯವಾಗಿ ನಡ್ಕೊಳ್ತಾರೆ. ಆಕೆಗೂ ಕೂಡ ಒಂದು ವ್ಯಕ್ತಿತ್ವ ಅಂತ ಇರುತ್ತೆ, ಆಕೆಗೂ ಒಂದು ಗೌರವ ಅಂತ ಇರುತ್ತೆ. ಆ ರೀತಿ ಮಾಡಿದ್ದು ತಪ್ಪು. ಈಗ ಇಲ್ಲಿ ತಪ್ಪು ಮಾಡಿದವರನ್ನ ಬಂಧನ ಮಾಡುವಂತ ಕೆಲಸ ಆಗಿದೆ. ಪಾಪ ಅಲ್ಲಿ ಮೀನುಗಾರರು ಅವರ ಅಂದ್ರೆ ಮೀನುಗಾರರನ್ನ ಬಂಧನ ಮಾಡಿದವರನ್ನ ಹೊರಗಡೆ ತರಬೇಕು ಅನ್ನುವಂಥ ಪ್ರಯತ್ನಗಳು ಆಗ್ತಾ ಇದೆ. ಒಂದು ಕಡೆಯಿಂದ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಆ ಮೀನುಗಾರರ ಮುಗ್ಧತೆಯನ್ನ ಜೊತೆಗೆ ಆ ಮಹಿಳೆಯ ಮುಗ್ಧತೆಯನ್ನ ಬಳಸಿಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ತಪ್ಪು? ಇಲ್ಲಿ ರಾಜಕೀಯ ಪ್ರೇರಿತವಾಗಿ ಮಾಡುವ ಬದಲು ರಾಜಕೀಯ ಅತೀತವಾಗಿ ಮಾಡ್ಬೇಕಲ್ಲ, ಅಲ್ಲಿ ರಾಜಕೀಯ ಒಂದು ಬದಲಬಾರ್ದಲ್ವಾ?
ಅದೇ ಹೇಳ್ತಾ ಇರೋದು ನಾನು. ಈಗ ಪ್ರಮೋದ್ ಮಧ್ವರಾಜರು ಕರ್ನಾಟಕ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯರ ವಿರುದ್ಧ, ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ, ಉಡುಪಿಯ SP ಅವರ ವಿರುದ್ಧ ನೇರವಾಗಿ ಜನರನ್ನ ಎತ್ತಿ ಕಟ್ಟುವಂತಹ ಪ್ರಚೋದನಾಕಾರಿ ಮಾತುಗಳನ್ನಲ್ಲಿ ಆಡಿದ್ದಾರೆ. ಅದ್ ಯಾಕೆ ಆಡಿದ್ದಿರ್ಬೋದಂದ್ರೆ, ಬಹುಶಃ ಅವರು ಪ್ರತಿ ಚುನಾವಣೆ ಬಂದಾಗ ಬಿಜೆಪಿಯಲ್ಲಿ ನಾನೊಬ್ಬ ಆಕಾಂಕ್ಷಿ ಅಂತ ಪ್ರೆಸ್ ಮೀಟ್ ಮಾಡ್ತಾರೆ. ಅದನ್ನ MLA election ಮಾಡಿದ್ರು, 23ರದು, 24ರ MP election ಮಾಡಿದ್ರು. ಆಮೇಲೆ ಮೊನ್ನೆ ನಡೆದ ಶ್ರೀನಿವಾಸ್ ಪೂಜಾರಿ ಅವರಿಂದ ವೆಕೇಟ್ ಆದಂತ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆಗೂ ಮಾಡಿದ್ರು. ಆಮೇಲೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಲೆಜಿಸ್ಲೇಟಿವ್ ಕೌನ್ಸಿಲ್ ಒಂದು ಸೀಟ್ ಇತ್ತು, ಬಹುಶಃ ಅದಕ್ಕೂ ಮಾಡಿದ್ರು. ನನ್ಗೆ ಅನಿಸ್ತದೆ, I am not sure, ಇನ್ನಷ್ಟು ಉಗ್ರವಾಗಿ ನಾನು ಕಾಂಗ್ರೆಸ್ಸಿಗೆ ಬೈದ್ರೆ, ಇನ್ನಷ್ಟು ಉಗ್ರವಾಗಿ ನಾನು ಸರ್ಕಾರಕ್ಕೆ ಸಿದ್ದರಾಮಯ್ಯಗೆ ಟೀಕೆ ಮಾಡಿದ್ರೆ ಬಿಜೆಪಿ ಲೀಡರ್ಸ್ಗೆ ಖುಷಿಯಾಗಿ ಪ್ರಮೋದ್ರಿಗೆ ಒಂದು ಟಿಕೆಟ್ ಸಿಗ್ಬೋದಾ ಎಂಬ ಆಸೆಯಿಂದ ಮಾಡಿರ್ಲಬಹುದು. I am not sure, ನಂದು ಹೂವೆ. ಯಾವುದೇ ಕಾರಣಕ್ಕೆ ಮಾಡಿ ಕೇಸ್ ಆಗಿದೆ.
Okay okay ಹಾ.
Am I audible?
Okay, ಕೇಳ್ತಾ ಇದೆ, ಮಾತಾಡಿ ಮಾತಾಡಿ.
ಅದೇ ಇವತ್ತಿನ ಕಾಲದಲ್ಲಿ ಅವ್ರೇನ್ ಮಾಡಿದಾರ ಅದು ಕೂಡ ಅಪರಾಧ. SP ಅವರು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಈ SP ಇದಾರಲ್ಲ, SP ಏನಾದ್ರು ಲಂಚ ತಕೊಳ್ತಾರೆ, ಕಳ್ಳರಿಗೆ ಸಪೋರ್ಟ್ ಮಾಡ್ತಾರೆ ಅಂತದೇನಾದ್ರು ಆರೋಪ ಇದ್ರೆ ಬೇರೆ ವಿಷಯ ಅಲ್ಲ. ಆವಾಗ್ಲೂ ಏಕವಚನದಲ್ಲಿ ಮಾತಾಡೋದು ಸಭ್ಯತೆ ಅಲ್ಲ. ಇವರು ಫೋನ್ ಮಾಡಿದ್ರಂತೆ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡಿ ಹೇಳಿ, ಅವ್ರು ಕೊಡ್ಲಿಲ್ಲ ಅಂತ. ಅಲ್ಲಿ ಇವ್ರು ಯಾರು ಅಂತ ಆಗ್ಬೇಕಲ್ಲ. ಒಂದು ಕಾಲದಲ್ಲಿ ಇವರು ಸಚಿವರಾಗಿದ್ರೆ ಇವ್ರು ಸಾಯೋ ತನಕ ಇವ್ರ ಮಾತೆಲ್ಲ ಪೊಲೀಸ್ SP ಅವ್ರು ಕೇಳ್ಬೇಕಾ? ಈ ಯಶ್ಪಾಲ್ ಆದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಮಾತಾಡಿದ್ದಾರೆ, ಅದು ಅವರ ಹಕ್ಕು, ಅವರದು ಧರ್ಮ, ಅವರ ಕರ್ತವ್ಯ, ಅವ್ರು ಮಾಡಿದ್ದಾರೆ ಜನರ ಪರವಾಗಿ. ಜನರಿಗೆ ಕೋಳಿ ಅಂಕ ಬೇಕು ಅಂತ ಅವ್ರು ಮಾತಾಡಿದ್ದಾರೆ. ಅಲ್ಲಿ ಸರ್ಕಾರದ ಗಮನಕ್ಕೆ ಯಶ್ಪಾಲ್ ಸುವರ್ಣ ತಂದಿದ್ದಾರೆ.
ಹೌದು.
ಈಗ ಪ್ರಮೋದ್ ಮಧ್ವರಾಜ್, ನಾನು SP ಗೆ ಫೋನ್ ಮಾಡಿದೆ, ಅವನು ಕೇಳುದಿಲ್ಲ, ಅವನು ಮೊಗವೀರರ ಮೀನುಗಾರರ ವಿರೋಧಿ ಈ ತರ ಎಲ್ಲ ಭಾಷಣ ಮಾಡಿದ್ರೆ ನೀವು ನೋಡಿದಿರಿಲ್ಲ ಗೊತ್ತಿಲ್ಲ ಅವ್ರ ಭಾಷಣ. ಇದೆಲ್ಲವನ್ನ ನೀವು ಈ ಇಂಟರ್ವ್ಯೂ ಅಲ್ಲಿ ಪದೇ ಪದೇ ನನ್ಗೆ ಕೇಳಿದ ಪ್ರಶ್ನೆಯಲ್ಲಿ ರಾಜಕೀಯ ರಾಜಕೀಯ ಅಂತ ಹೇಳಿದಿರಲ್ಲ, ಅದು ಮಾಡಿದ್ದು ಒನ್ ಅಂಡ್ ಓನ್ಲಿ ಪ್ರಮೋದ್ ಮಧ್ವರಾಜ್.
ಹೌದು,
ಈಗ ರಘುಪತಿ ಭಟ್ರು ಸ್ಪೀಚ್ ಮಾಡಿದ್ದಾರೆ, ಯಶ್ಪಾಲ್ ಮಾತಾಡಿದ್ದಾರೆ, ಅಲ್ಲಿ ಯಾವುದೇ ರಾಜಕೀಯ ಇರಲಿಲ್ಲ. ಒಬ್ರು ಸಿಟ್ಟಿಂಗ್ MLA, ಒಬ್ರು 3 ಸಲ MLA ಆದವರು. ಯಾರು? ರಘುಪತಿ 3 ಸಲ, ಯಶ್ಪಾಲ್ ಸಿಟ್ಟಿಂಗ್ MLA.
ಹೌದು.
ಪ್ರಮೋದ್ One more former MLA ಒಂದ್ಸಲ ಆದವರು. ಈ ಮೂರು ಜನರಲ್ಲಿ ಪ್ರಮೋದ್ ಮಾತ್ರ ಈ ತರ ಮಾತಾಡಿದ್ರು.
ಮತ್ತೊಂದು ಅಮೃತ್ ಶೆಣೈ ಅವರೇ, ಈಗ ಪ್ರತಿಭಟನೆ ಆಯೋಜನೆ ಮಾಡಿದಂತ ಸಂದರ್ಭ ಮಾತನಾಡುವಂತಹ ದಾಟಿ ಇರ್ಬೋದು, ಹಾವಭಾವ ಇರ್ಬೋದು, ಇವರಿಗೆ ರೋಷಾಗ್ನಿ ಅನ್ನುವಂಥದ್ದು ಉಕ್ಕಿ ಬರುತ್ತೆ. ಅದೇ ಮಾಧ್ಯಮಗಳು ಅವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದಂತ ಸಂದರ್ಭ ಯಾಕೆ ಮಾತನಾಡೋದಕ್ಕೆ ಜಾರಿಕೊಳ್ತಾ ಇದ್ದಾರೆ, ಯಾಕೆ ಅವರಿಗೆ ಅಷ್ಟು ಮಾತನಾಡೋದಕ್ಕೆ ಸ್ವರ ಬರಲ್ವಾ ಅಂತೇಳಿ?
ಯಾರಿಗೆ?
ಈಗ ಯಾರು ಕೂಡ ಸಂಪರ್ಕಕ್ಕೆ ಮಾಡಿದ ಸಂದರ್ಭ ಏನೋ ಒಂದು ರೀಸನ್ ಅನ್ನ ಕೊಟ್ಕೊಂಡು ಜಾರ್ಕೊಳ್ತಾರೆ. ಇಬ್ರು ಕೂಡ, ಈಗ ಕಾಂಗ್ರೆಸ್ ಅಂತ ಹೇಳ್ತಾ ಇಲ್ಲ, ಬಿಜೆಪಿ ಅಂತ ಹೇಳಿದ್ರೆ ಇಬ್ರು ಕೂಡ ಮಾತನಾಡ್ತಾ ಇರುವಂತದ್ದು, ಯಾಕೆ ಹಿಂಜರಿಕೆ ಮಾಡ್ತಾ ಇದ್ದಾರೆ ಇಲ್ಲಿ?
ನನ್ಗೆ ಇದ್ರ ಬಗ್ಗೆ ಎಕ್ಸಾಕ್ಟ್ಲಿ ಯಾರು ಯಾವ ಪ್ರಶ್ನೆಗೆ ನುಣಿಚ್ಕೊಳ್ತಾ ಇದಾರೆ ಗೊತ್ತಿಲ್ಲ.
ಅಂದ್ರೆ ಏನು ಅಂತ ಹೇಳಿದ್ರೆ, ಹೀಗಾಗಿದೆ ಸರ್, ಯಾಕೆ ಹೀಗೆ ಮಾಡಿದ್ರಿ, ಹಾಗಾದ್ರೆ ಆ ಮಹಿಳೆಗೆ ಅನ್ಯಾಯ ಆಗಿದೆ ಅಂತ ತಪ್ಪ, ಅಥವಾ ಈಗ ಮೀನುಗಾರರು ಅವರ ಏನು ಮೀನುಗಾರರನ್ನ ಹೊರಗಡೆ ತರಬೇಕು, ಈಗ ಬಂಧನ ಆಗಿರುವಂತದ್ದು ಹೊರಗಡೆ ತರಬೇಕು ಅಂದ್ರೆ ಪ್ರಯತ್ನವನ್ನ ಪಡ್ತಿದ್ರಲ್ಲ, ಸೊ ಅದು ಮಾಡ್ತಾ ಇರೋ ತಪ್ಪ. ಯಾಕೆ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಮುಗ್ಧತೆಯನ್ನು ಬಳಸಿಕೊಳ್ಬೇಕು?
ರಾಜಕೀಯ ವ್ಯಕ್ತಿಗಳು ಇಶ್ಯೂಗಳಿಗೆ ಕಾಯ್ತಾ ಇರ್ತಾರೆ. ಇದು ನಮ್ಮ ಸ್ವತಂತ್ರ ಭಾರತದ ದುರದೃಷ್ಟವ ಏನೋ ಗೊತ್ತಿಲ್ಲ. ರಾಜಕೀಯ ಅಂದ್ರೆ ಏನಾದ್ರೂ ಗಲಭೆ, ಘಟನೆ, ಹಲ್ಲೆ, ಹತ್ಯೆ ಏನಾದ್ರೂ ನಡೆದಾಗ, ಈಗ ಇನ್ನೊಂದು ಏನಾದ್ರೂ ಘಟನೆ ನಡೆಯೋ ತನಕ ಇದು, ಆಮೇಲೆ ಅದು. ಈಗ ನಾನು ಇಷ್ಟು ವರ್ಷ 20-25 ವರ್ಷ ನಾನು ಸಾರ್ವಜನಿಕ ಜೀವನದಲ್ಲಿ ನೋಡಿದ್ದು, ಅದಕ್ಕೇನು ಮಾಡುವಾಗಿಲ್ಲ ಸರ್. ಏನೋ ಒಂದು ವಿಷಯ ಆದ ತಕ್ಷಣ ಎಲ್ರು ನಮ್ಗೇನು ಅದ್ರಲ್ಲಿ ಸಿಗ್ತದೆ ಎಂಬ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಸರ್, ಇಲ್ಲಿ ಸಾರ್ವಜನಿಕರ ಜೀವನ ಇರ್ಬೋದು ಅಥವಾ ಮೀನುಗಾರರ ಜೀವನ ಹೇಗಾಗಿದೆ ಅಂತ ಹೇಳಿದ್ರೆ, ಪಾಪ ಇವರಿವರು ಆ ಕಡೆ ಈ ಕಡೆ ಇದು ಮಾಡಿ ಬಿಡ್ತಾರೆ. ಇಲ್ಲಿ ಹೊಡ್ಕೊಳ್ತಿರುವವರು ಆ ಕಡೆ, ಈಗ ನೊಂದ ಮಹಿಳೆಯ ಕಡೆ ಅವರು ಕೂಡ ಇಲ್ಲಿ ಇದು ಮಾಡ್ತಿದ್ದಾರೆ, ಮೀನುಗಾರರು ಕೂಡ ಫೈಟ್ ಮಾಡ್ತಿದ್ದಾರೆ. ಇದನ್ನ ಚಂದವನ್ನು ರಾಜಕೀಯ ವ್ಯಕ್ತಿಗಳು ನೋಡುದಲ್ವಾ ಸರ್ ಹೀಗಾದ್ರೆ?
ಕರೆಕ್ಟ್ ಅಲ್ಲ. ಈಗ ಅದನ್ನು ಇಷ್ಟು ದೊಡ್ಡದು ಮಾಡಿ SP ಗೆ ಎಲ್ಲ ಟೀಕೆ ಮಾಡುವ ಬದಲಿಗೆ SP ಹತ್ರ ಸೌಹಾರ್ದಯುತವಾಗಿ ಕೂತ್ಕೊಂಡು ಮಾತಾಡ್ಬೋದಿತ್ತಲ್ಲ ಪ್ರಮೋದ್.
ಅಲ್ಲ, ಆ ಮಹಿಳೆಯೇ ಹೇಳ್ತಾರೆ ನಂದು ತಪ್ಪಾಗಿದೆ, ವಿಷಯ ದೊಡ್ಡದು ಮಾಡುದು ಬೇಡ ಅಂತೇಳಿ ಸ್ವತಃ ಮಾಜಿ ಶಾಸಕರಾಗಿರುವಂತಹ ರಘುಪತಿ ಭಟ್ ಅವರ ಬಾಯಿಂದಲೇ ಬಂದಿದೆ ಸರ್.
ಅಲ್ಲ, ಅಫ್ಕೋರ್ಸ್ ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಈಗ ಕೆಲವು ಕೇಸ್ಗಳಲ್ಲಿ complainant will also lose the ಇದು ಗ್ರಿಪ್ ಆನ್ the complaint.
ಹ್ಮ್ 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 ಹ್ಮ್
ಇದೀಗ ಸಾರ್ವಜನಿಕ ವಿಷಯ ಆಯ್ತು ಇಲ್ಲಿ.
ಹೌದು,
ಇಲ್ಲಿ ಆ ಮಹಿಳೆ ಮುಖ್ಯ ಆಗ್ಲಿಲ್ಲ, ಇಲ್ಲಿ ಈ ಘಟನೆ ಮುಖ್ಯ ಆಗಿ ಹೋಯ್ತು ಇಲ್ಲಿ.
ಹ್ಮ್ ನಿಜ, ಹ್ಮ್
ಈ ಘಟನೆ ನಮ್ಮ ಸಮಾಜ, ನಾಗರಿಕ ಸಮಾಜ, ಉಡುಪಿಯವರು ತಲೆ ತಗ್ಗಿಸೋ ರೀತಿಯಲ್ಲಿ ಆಯ್ತು.
ಸತ್ಯ.
ಆಗ ಆ ಮಹಿಳೆ ವಾಪಸ್ ತಗೊಳ್ತೇನೆ, ನನ್ಗೇನು ಅಗತ್ಯ ಇಲ್ಲ ಅಂತ ಹೇಳಿದ್ರು ಕೂಡ ಅವರು ಒತ್ತಡಕ್ಕೆ ಮುಜುಗರದಿಂದಲೇ ಹೇಳಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಹೇಳಿದ ತಕ್ಷಣ ಕಾನೂನಿನ ಒಂದು ಕ್ರಮಗಳು ಬೇರೆ ಇರ್ತಾವಲ್ಲ.
ಅಲ್ಲ ಸರ್, ಈಗ ಇವರು ರಾಜಕೀಯವಾಗಿ ತಗೊಂಡ್ರು ಸರ್, ಇವರಿಗೆ ಅಧಿಕಾರ ಬರುತ್ತೆ, ಮತ್ತೊಬ್ರು ಹೋಗ್ತಾರೆ, ಇನ್ನೊಬ್ರು ಬರ್ತಾರೆ. ನಾಳೆಯ ದಿನ 4 ಜನರ ಮುಂದೆ ತಲೆಯ ಆಕೆ ಮುಖವನ್ನ ತೋರಿಸ್ಬೇಕಾಗುತ್ತೆ ಸರ್. ಆಗ ಮಹಿಳೆಗೆ ಹೇಳ್ತಾರೆ, ಆಕೆ ಅಲ್ವಾ ಮಲ್ಪೆಯಲ್ಲಿ ಮೀನು ಕದವಳು ಮಹಿಳೆ ಅಲ್ವಾ ಅಂತ ಹೇಳ್ತಾರೆ. ಇವರಿಗೆ ಅಷ್ಟು ಪರಿಜ್ಞಾನ ಇಲ್ವಾ ಸರ್? ಇವರಿಗೆ ಅಷ್ಟು ಎಜುಕೇಶನ್ ಇಲ್ವಾ ಸರ್?
ಏನ್ ಮಾಡುದು ಅದನ್ನ? ಆಕ್ಚುಲಿ ನನ್ನಂತವರಿಗಂತ ವಿಡಿಯೋ ಬಂದ್ರೆ ನಾವು ಫಾರ್ವರ್ಡ್ ಮಾಡುದಿಲ್ಲ. ಬಟ್ ಈಗಿನ ಕಾಲದಲ್ಲಿ ಬಂದದನ್ನೆಲ್ಲ ಫಾರ್ವರ್ಡ್ ಮಾಡ್ತಾರೆ, ಅದನ್ನು ಓದಿಯೂ ನೋಡುದಿಲ್ಲ ಕೆಲವರು. ಏನ್ ಬಂದಿದೆ ಅದನ್ನ 100 ಗ್ರೂಪಿಗೆ ಹಾಕುದು ಕೆಲವರಿಗೆ ಅಭ್ಯಾಸ. ಏನ್ ಮಾಡುದಿಲ್ಲ, ಕಾಲದ ಮಹಿಮೆ.
ನಿಜ ಸರ್, ಬೇಸರ ಅಂತ ಹೇಳಿದ್ರೆ ವಿದ್ಯಾವಂತರೇ ಅವಿದ್ಯಾವಂತರಿಗಿಂತ ಕಡೆಯಾಗಿ ವರ್ತನೆ ಮಾಡುವಂಥದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಏನು ಜನಸೇವೆ ಮಾಡ್ಲಿಕ್ಕೆ ಅಂತ ಹೇಳಿ ಬರ್ತಾರೆ, ಜನಸೇವೆ ಎಲ್ಲ ಜನರಿಗೆ ಹಿಡಿಸಿ ಹಾಕುವಂತ ಸೇವೆಯನ್ನ ಮಾಡ್ತಾರೆ. ಪಾಪ ಅವರವರು ಹೊಡ್ಕೊಳ್ತಾ ಇರ್ತಾರೆ. ಇವರಿಗೆ ಒಂದು ಕೇಸ್ ಮುಗ್ದ ಮೇಲೆ ಇನ್ನೊಂದು ಕೇಸ್ ಬೇಕು, ಹಾಗೆ ಅಲ್ವಾ ಇವ್ರದ್ದೆಲ್ಲ?
ಅಕಾಡೆಮಿಕ್ ಡಿಗ್ರೀಸ್ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಅನ್ನು ಕೊಡ್ತದೆ ಎಂಬ ಭ್ರಮೆಯಿಂದ ಹೊರಗೆ ಬನ್ನಿ ನೀವು. ಒಳ್ಳೆಯ ಹೃದಯವಂತಿಕೆ ಮತ್ತೆ ಮಾನವೀಯ ಮೌಲ್ಯಗಳು ಅಕಾಡೆಮಿಕ್ ಡಿಗ್ರಿ ಇಲ್ಲದವರಲ್ಲೂ ಇರ್ತದೆ, ಇದ್ದವರು ಇರ್ತದೆ. ಸೊ ಹಾಗಾಗಿ ವಿದ್ಯಾವಂತರು ಅವರವರ ಜಾಬಿಗೋಸ್ಕರ ವಿದ್ಯೆ ಬಿಟ್ರೆ, ನಾನು ಬಹಳಷ್ಟು ಜನರನ್ನು ನೋಡಿದ್ದೇನೆ, ಕನಿಷ್ಠ ಮ್ಯಾನರ್ಸ್ ಇರುದಿಲ್ಲ, ಕನಿಷ್ಠ ಸೌಜನ್ಯಗಳಿರುವುದಿಲ್ಲ, ಮಾನವೀಯತೆ ಇರುವುದಿಲ್ಲ.
ಸರಿ, ಸತ್ಯ. ಹೌದು.
ಸೊ ನಿಮ್ಮಂತ ಚಾನೆಲ್ನವರು ಅದರ ಬಗ್ಗೆ ವಿಶೇಷ ಆಸಕ್ತಿ ತಕೊಂಡು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ಮೆಸೇಜ್ ಕೊಡಿಸುವಂತ ಕಾರ್ಯಕ್ರಮ ಮಾಡ್ಬೇಕು. ಈ ತರ ಏನಾದ್ರೂ ಘಟನೆಗಳು ನಡೆದಾಗ ಆ ವಿಡಿಯೋಗಳನ್ನು ಫಾರ್ವರ್ಡ್ ಮಾಡಬಾರ್ದು. ಅಲ್ಲಿ ಒಂದು ಮಹಿಳೆಯ ಘನತೆಯ ಪ್ರಶ್ನೆ ಇರ್ತದೆ. ನೀವೇನ್ ಮಾತು ಹೇಳಿದ್ರಲ್ಲ, ಅದು ಆಕೆಗೆ ಊರಿನವ್ರು ಹೇಳ್ತಾರ ಇಲ್ವಾ ಇನ್ನೊಂದು ವಿಷಯ, ಹೇಳ್ಬಹುದಾ ಎಂಬ ಮುಜುಗರದಿಂದ ಆಕೆ ಮನೆಯಿಂದ ಹೊರಗೆ ಬರೋದು ನಿಲ್ಲಿಸಲೂಬಹುದು.
ನಿಜ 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 ನಿಜ. ಹೌದು, ಪಾಪ ಆಕೆ ಭಯ ಪಡ್ತಿದ್ದಾಳೆ, ಹೊರಗಡೆ ಬರೋದಕ್ಕೂ ಭಯ ಪಡ್ತಿದ್ದಾಳೆ.
ಮಾನಸಿಕವಾಗಿ ಬಹಳ ಕುಗ್ಗುತ್ತಾರ ಅವರು.
ಹೌದು.
ಆಮೇಲೆ ಅವರಿಗೆ ಹೊಡೆದದ್ದಕ್ಕೆ ಕೇಸ್ ಆದವರು ಅವರು ಇವರ ಮೇಲೆ ಒಂದು ರೀತಿ ಹಾಗೇತನದ ಇಟ್ಕೊಳ್ಬಹುದು.
ನಿಜ.
ಸೊ ಏನೇನಾಗ್ಬೋದು ಇದು ಪರಿಣಾಮಗಳು, ಹೀಗೆ ಆಗ್ತದೆ ಹಾಗೆ ಆಗ್ತದೆ ಅಂತಲ್ಲ. ಅದಕ್ಕೆ ನಾವು we have to maintain the distance.
S.
ಆದ್ರೆ ನಾನು ಅಗೇನ್ ಸುತ್ತು ಬಳಸಿ ಅಲ್ಲೇ ಬರ್ತೇನೆ. ಪ್ರಮೋದ್ ಮಧ್ವರಾಜ್ ಅಂತ ಒಂದು ಸುಶಿಕ್ಷಿತ ವ್ಯಕ್ತಿ, ಮಂತ್ರಿ ಆದವರು, ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಕುಟುಂಬದ ಹಿನ್ನೆಲೆ ಇದ್ದವರು, ದೊಡ್ಡ ಹೆಸರಿದ್ದವರು, ಚಿಲ್ಲರೆ ಪಾಲಿಟಿಕ್ಸ್ ಮಾಡಿ ಈ ತರ ಜನರನ್ನು ಎತ್ತಿಕೊಟ್ಟದುಂಟಲ್ಲ. ಈಗ ನಾನು ಯಾಕೆ ಹೇಳುದಂದ್ರೆ, ನಾನು ಒಂದು 17 ವರ್ಷ ಅವರ 4 ಚುನಾವಣೆಯಲ್ಲಿ ಹಗಲಿರುಳು ದುಡಿದವನು. ಅವರನ್ನು MLA ಮಾಡ್ಲಿಕ್ಕೆ ಆ ಚುನಾವಣೆಯಲ್ಲಂತೂ ನಂದು ಬಹಳ ದೊಡ್ಡ ಕೊಡುಗೆ ಇತ್ತು, ಶ್ರಮ ಇತ್ತು. ನಂದು ಮಾತ್ರ ಅಲ್ಲ, ನನ್ನಂತ ಕಾರ್ಯಕರ್ತರು. ಆವಾಗ ನಾನು ಮತ್ತೆ ಅವರು, ನಾನು ಉದ್ದ ಭಾಷಣ ಮಾಡಿದ್ರು, ಅವರು ಸಣ್ಣದು ಮಾಡ್ತಿದ್ರು. ಅವರು ಅಂದ್ರೆ ನಾವು ಬ್ಯಾಲೆನ್ಸ್ ಆಗಿ ಸಾರ್ವಜನಿಕ ಸಭೆಯಲ್ಲಿ ಸ್ಪೀಚ್ ಮಾಡ್ತಿದ್ವಿ.
ಹೌದು.
ಆಗ ಮಾತಾಡ್ತಿದ್ದ ಪ್ರಮೋದ್ ಮಧ್ವರಾಜ್, ಶಾಂತಿ, ಅಹಿಂಸೆ, ಗಾಂಧಿವಾದ ಬೋಧನೆ ಮಾಡುವ ಪ್ರಮೋದ್ ಮಧ್ವರಾಜ್ ಆಚೆ ಹೋದ್ಮೇಲೆ ಈ ತರ ಹೊಡಿಬಡಿ ಸಂಸ್ಕೃತಿ ಮಾತಾಡ್ತಾರೆ. ಸ್ವಲ್ಪ ಪರ್ಸನಲ್ ನೋವಿದೆ ನನ್ಗೆ. ಆಸ್ ಅ ಇದಲ್ಲ, ಏನು ಸುಮ್ನೆ ಒಂದು ಪ್ರಮೋದಿಗೆ ಟೀಕೆ ಮಾಡ್ಬೇಕಂತಲ್ಲ. ಈ ತರನು ಮನುಷ್ಯ ಬದಲಾಗ್ತಾರ ಅಥವಾ ಅವರ ಒಳಗೆ ಇಂತ ಒಂದು ಹೊಡಿಬಡಿ ಸಂಸ್ಕೃತಿ ಇತ್ತ, I don't know. But ನನ್ಗೆ ಬಹಳ ಬಹಳ ಏನಾಗ್ತದೆ, ಬೇಸರ ಆಯ್ತು ಪ್ರಮೋದ್ ಆ ತರ ಮಾತುಗಳು.
ಅಲ್ಲ ಸರ್, ನನ್ಗೀಗ ನನ್ನೊಂದು ಅಭಿಪ್ರಾಯವನ್ನ ಕೇಳ್ಬೋದಾ ಅಂತ. ಯಾಕಂದ್ರೆ ಇವರು ಒಂದು ಪಕ್ಷದಲ್ಲಿ ಇದ್ದಂತ ಸಂದರ್ಭ ಒಂದ್ ರೀತಿ ಹೇಳಿಕೆ ಕೊಡ್ತಾರೆ, ಇನ್ನೊಂದು ಪಕ್ಷಕ್ಕೆ ಹೋದ್ಮೇಲೆ ಅವ್ರಿಗೆ ಏನು ಆವಾಹನೆ ಆಗುತ್ತೆ ಗೊತ್ತಾಗಲ್ಲ, ಇನ್ನೊಂದು ರೀತಿಯಾಗಿ ಮಾತನಾಡ್ತಾರೆ. ಯಾಕೆ ಹೀಗೆ ಈ ರೀತಿಯ ಮಾತುಗಳು ಬರ್ತವೆ?
God only knows. ಅದೇ ಹೊಡಿಬಡಿ ಸಂಸ್ಕೃತಿಯ ಬ್ಯಾಕ್ ಗ್ರೌಂಡ್ ನ ಯಶ್ಪಾಲ್, ನಂಗೆ ಒಂದ್ ಖುಷಿ ಆಯ್ತು. ಅಲ್ಲಿ ರಮೇಶ್ ಕಾಂಚನ್ ಮಾತಾಡುವಾಗ ಒಂದ್ 7-8 ಜನ ಎದ್ದು ಸ್ಟೇಜ್ ಮೇಲೆ ರಮೇಶ್ ಕಾಂಚನ್ಗೆ ಹಲ್ಲೆ ಮಾಡುವ ರೀತಿಯಲ್ಲಿ ಮುಂದೆ ಹೋದ್ರು. Ramesh Kanchan is not an ordinary. ಅವರು ನಮ್ಮ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನಗರಸಭೆಯ ಪ್ರತಿಪಕ್ಷ ನಾಯಕರು, ಉಡುಪಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು. ಅವರಿಗೆ ಹೊಡಿಲಿಕ್ಕೆ ಹೋಗುವಾಗ ಯಶ್ಪಾಲ್ ಬಂದು ತಡಿಸ್ತಾರೆ ಅವರನ್ನ. ಬಟ್ ಪ್ರಮೋದ್ ಆರಾಮಾಗಿ ಕೂತು ನೋಡ್ತಾರೆ. ಅಂದ್ರೆ ಏನು ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ. ನೀವು ಹೇಳಿದಾಗೆ ಕೊನೆಗೆ ಬರುದ ಮಹಿಳೆಗೆ ಆ ಘಟನೆಯಿಂದ ಏನೆಲ್ಲ ಆಗ್ತಾ ಇದೆ ನೋಡಿ ಅಂತ ಬೇಸರ.
ಎಸ್, ಯಾಕಂತ ಹೇಳಿದ್ರೆ ಅಲ್ಲಿ ಅದೇ ಸರ್ ಅವಾಗ್ಲೇ ಹೇಳ್ತಾ ಇದ್ವಿ, ಮಹಿಳೆ ಸಣ್ಣ ಮಟ್ಟಿಗೆ ಮುಗಿಸೋಣ ಅಂತ ಕಾಯ್ತಾ ಇದ್ರೆ ಇಲ್ಲಿ ಆ ಪಕ್ಷಗಳು ಈ ಪಕ್ಷಗಳು ಆ ಸಂಘಟನೆಗಳು ಈ ಸಂಘಟನೆಗಳು ಸೇರ್ಕೊಂಡು ಪಾಪ ಆ ಕೊನೆಗೆ ಆ ಮಹಿಳೆಗೆ ಅಲ್ವಾ ಸರ್, ಯಾಕಂದ್ರೆ ಆ ಮಹಿಳೆ ಹೊರಗಡೆ ಹೋಗ್ಬೇಕು, ಜೀವನ ನಡೆಸಬೇಕು, ಆಕೆ ಉಡುಪಿಯನ್ನೇ ಬಿಟ್ಟು ಹೋಗುವಂತ ನಿರ್ಧಾರಕ್ಕೆ ಬಂದಿದ್ದಾಳೆ ಅಂತ ಹೇಳಿದ್ರೆ ಆಕೆ ಎಷ್ಟು ರೋಸಿ ಹೋಗಿರ್ಬೋದು ಇಂತಹ ಘಟನೆಗಳಿಂದ.
ಇಲ್ಲ, ಏನಾಗ್ತದೆ ಅಂದ್ರೆ ಇಲ್ಲಿ ಘಟನೆ ಇಂಪಾರ್ಟೆಂಟ್ ಆಗ್ತದೆ, ವ್ಯಕ್ತಿ ಗೌಣ ಆಗ್ತಾರೆ, ಇಮ್ಮೆಟೀರಿಯಲ್ ಆಗ್ತಾರೆ. ಇಂಥ ಘಟನೆಗಳು ನಡೆದ ತಕ್ಷಣ ಅಲ್ಲಿ ಈಗ ಮಹಿಳೆ ಯಾರು ಅದು ಇಂಪಾರ್ಟೆಂಟ್ ಆಗುದಿಲ್ಲ. ಈ ತರ ನಡೆಯುತ್ತಲ್ಲ ಉಡುಪಿಯಲ್ಲಿ ಎಂಬುದು, ಅದಕ್ಕೆ ಸಿಎಂ ತನಕ ಹೋಯ್ತು ಈ ಮ್ಯಾಟರ್. ಸಿಎಂ ಟ್ವೀಟ್ ಮಾಡಿದ್ರು, ಸಿಎಂ SP ಅವರಿಗೆ ನಿರ್ದೇಶನ ಕೊಟ್ಟಿರ್ಬೋದು, ಟೈಟ್ ಮಾಡಿ ಅದನ್ನ ಸುಮ್ನೆ ಬಿಡ್ಬೇಡಿ. ಮತ್ತೆ ಆ ಮಹಿಳೆಯ ಊರಿನ ಶಾಸಕರು, ಮತ್ತೆ ಜಾತಿ ಬರುತ್ತೆ ಇಲ್ಲಿ ನಮ್ಮ ದೇಶದಲ್ಲಿ ಹೊಡೆದು ಬಡ್ದು ಆದ ತಕ್ಷಣ ಎಲ್ಲರ ಜಾತಿ ಕೂಡ ಸಬ್ಜೆಕ್ಟ್ ಬರುತ್ತೆ. ಸೊ ಅವ್ರದ್ದು ಯಾರೋ ಇವತ್ತು ಯಾರೋ ಪ್ರೆಸ್ ಮೀಟ್ ಮಾಡಿ ಹೋದ್ರು. ಸೊ ಇದು ಸರ್ವೇ ಸಾಮಾನ್ಯ. ಇದಕ್ಕೆ ಅಂದ್ರೆ ಇದು ನ್ಯಾಚುರಲ್ ರಿಯಾಕ್ಷನ್ ಹೇಳ್ತಾರಲ್ಲ, ಇದನ್ನೆಲ್ಲ ತಡೆಯುವಷ್ಟು ಪ್ರಬುದ್ಧತೆ ಇನ್ನು ಎಷ್ಟು ವರ್ಷ ಹೋಗ್ತದೆ ಗೊತ್ತಿಲ್ಲ. This is the natural outcome. ಏನಾದ್ರೂ ಘಟನೆ ನಡೆದಾಗ ಆ ಘಟನೆ ಮೇಲೆ ರಿಯಾಕ್ಟ್ ಮಾಡುದು. ಈಗ ನಾನು ರಿಯಾಕ್ಟ್ ಮಾಡಿದ್ದೇನೆ, ಅದು ತಪ್ಪು, ಕಾನೂನು ಕೈ, ನಿಮ್ಮದೇ ಟಿವಿಯಲ್ಲಿ ರಿಯಾಕ್ಟ್ ಮಾಡಿದೆ ನಾನು. ಈಗ ಯಾಕೆ ಯಶ್ಪಾಲ್ ಬಾಯಿ ಬಿಡ್ತಾ ಇಲ್ಲ? ಸಂಜೆ ಒಳಗೆ ಯಶ್ಪಾಲ್ಗೆ ಸ್ಟೇಟ್ಮೆಂಟ್ ಬಂತು, ಜಾತಿ ಬರಲಿಲ್ಲ. ಅಂದ್ರೆ ಬಿಜೆಪಿ ಅವರು ಸಿಲೆಕ್ಟಿವ್ ಇದ್ದಾರೆ ಅಂತ ನಾನು ಹೇಳ್ತಿದ್ದದ್ದು ಅಷ್ಟು. ನನ್ಗೆ ಕೂಡ ಮಹಿಳೆಗೆ, ನಂಗೆ ಅದು ಮಹಿಳೆದು ಪರಿಚಯ ಆಗ್ಲಿಕ್ಕಿಲ್ಲ. ಆದ್ರೆ ಬಿಜೆಪಿ ಅವರು ಅದೇ ಜಾಗದಲ್ಲಿ ಮುಸ್ಲಿಮ್ರಿದ್ರೆ ಹೊಡೆದ್ರಲ್ಲಿ ಇವತ್ತು ಇಡೀ Malpe ಅವರು ಉಡುಪಿಗೆ ಬಂದು ದೊಡ್ಡ ಬಂದ್ ಗಿಂದ್ ಧರಣಿ ಎಲ್ಲ ಮಾಡ್ತಿದ್ರು. ಆಗ ಅಲ್ಲಿ ಮೀನು ಕದ್ದದ್ದು ಅದು ಯಾವ್ದು ಇಂಪಾರ್ಟೆಂಟ್ ಆಗ್ತಿರ್ಲಿಲ್ಲ.
ಅಂದ್ರೆ ಸಣ್ಣ ವಿಷಯ.
ಈಗ ಹೊಡೆದವರಿಗೂ ಮತ್ತೆ ಪೆಟ್ಟು ತಿಂದವರಿಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಪ್ರಮೋದ್.
ಹೌದು, ಒಂದ್ ರೀತಿಯಲ್ಲಿ ಹಾಗೆ.
ಅಲ್ವಾ? ಇದು ಯಶ್ಪಾಲ್ 20 ವರ್ಷ ಹಿಂದೆ ಹಾಜಬ್ಬ ಹಸನಬ್ಬ ಅವರನ್ನು ಬೆತ್ತಲೆ ಮಾಡಿದ್ದಾರೆ ವಿನಾಕಾರಣ. ಇರ್ಲಿ, ಅವರದ್ದು ನೆಪ ಗೋವು ಕಳ್ಳರು ಹೇಳಿ. ಇವತ್ತು ಮೀನ್ ಕದ್ದದಲ್ಲ, ಆವಾಗ ಗೋವು ಕಳ್ಳರು ಹೇಳಿ.
ಸೊ ಈಗ ಏನು ಹೇಳ್ತೀರಿ ಸರ್? ಈಗ ಒಂದು ಕಿವಿ ಮಾತು ಹೇಳ್ಬೇಕು ಕೊನೆಯದಾಗಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಿ ತಾವು?
ಇರುವ ಸಬ್ಜೆಕ್ಟ್ ಮೇಲೆ ನಾನು ಹೇಳುದಾದ್ರೆ, ಮೊದಲನೇದಾಗಿ ಕಾನೂನಿಗೆ ನಾವು ಬೆಲೆ ಕೊಡ್ಬೇಕು.
ಸತ್ಯ.
ಕಾನೂನನ್ನ ಕೈಗೆ ತಕೊಳ್ಳುವುದು ನೀವು ಸಾರ್ವಜನಿಕರಿಗೆ ಯಾವ ಹಕ್ಕು ಇಲ್ಲ. ಯಾವ ಕಳ್ಳನಿಗೆ ಶಿಕ್ಷೆ ಕೊಡುವ ಹಕ್ಕು ಸಾರ್ವಜನಿಕರಿಗೆ ಇಲ್ಲ. ಮೊದಲು ಕಳ್ಳ ಅಂತ ಕೋರ್ಟ್ ಅಲ್ಲಿ ಸಾಬೀತಾಗ್ಬೇಕು.
ಹೌದು.
ಆಮೇಲೆ ಅವನು ಮಾಡಿದ ಅಥವಾ ಅವಳು ಮಾಡಿದ ಕಳ್ಳತನದ ಪ್ರಮಾಣಕ್ಕೆ ಅನುಗುಣವಾಗಿ ಕೋರ್ಟ್ ಶಿಕ್ಷೆ ಕೊಡ್ತದೆ. ಅಲ್ಲಿ ತನಕ ಕಾಯುವ ಸಂಸ್ಕೃತಿಯನ್ನ ನಾವು ಮುಂದಿನ ತಲೆಮಾರಿಗೆ ಕಲಿಸ್ಬೇಕು ಸರ್. ಇಲ್ಲಾದ್ರೆ ಏನಾಗ್ತದೆ, ಶಿಲಾಯುಗಕ್ಕೆ ಹೋಗ್ತೇವೆ ನಾವು.
ನಿಜ, ಅನಾಗರಿಕರ ವರ್ತನೆ.
ಸಿವಿಲೈಸ್ಡ್, ನೀವು ಕನ್ನಡದಲ್ಲಿ ಹೇಳಿದ್ರೆ ನಾ ಇಂಗ್ಲಿಷ್ ಅಲ್ಲಿ ಹೇಳಿದೆ. ಈ ಸಿವಿಲೈಸ್ಡ್ ಇದು ಹೋಗ್ತದೆ ಇನ್ನು. ನಿಮ್ಮಂತವರದ್ದು ಪಾತ್ರ ದೊಡ್ಡದು ಇದರಲ್ಲಿ ಆದಷ್ಟು. ಯಾಕಂದ್ರೆ ಒಂದು ಜನರೇಷನ್ಗೆ ಅದು ಕಾನೂನು ಅಂದ್ರೆ ಏನ್ ಹೇಳಿ ಗೊತ್ತಿಲ್ಲದೆ ಒಂದ್ ಜನರೇಷನ್ ಮುಂದೆ ಬಂದಿದ್ದೇವೆ ಉಡುಪಿಯಲ್ಲಿ ಒಂದು 20 ವರ್ಷದಿಂದ. ಈ ಹೊಸ ಈ ಚಿಗುರು ಮೀಸೆ ತರುಣರಿಗೆ ಮತ್ತೆ ಶಾಲೆ ಹೋಗುವ ಮಕ್ಕಳಿಗೆ ಸಾಧ್ಯ ಆದಷ್ಟು ಕಾನೂನು ಇದೆ ಈ ದೇಶದಲ್ಲಿ, ನೀವಾಗಿ ಹೋಗಿ ಯಾರಿಗೆ ಹೊಡೆಯುದು ಬಡಿಯುದು ಮಾಡಬಾರ್ದು. ಅದೆಲ್ಲ ಪಿಕ್ಚರ್ ಅಲ್ಲಿ ಮಾತ್ರ. ನಿಜವಾಗಿ ಹಾಗೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಆಗ್ತದೆ, ನಿಮ್ಮ ಲೈಫ್ ಹಾಳಾಗ್ತದೆ, ನೀವು ಜೈಲಿಗೆ ಹೋಗ್ತೀರಿ. ಅದು ಧರ್ಮ ರಕ್ಷಣೆ ಹೆಸರಲ್ಲಿ, ಗೋವಿನ ರಕ್ಷಣೆ ಹೆಸರಲ್ಲಿ ಇರ್ಬೋದು, ಅಥವಾ ಮೀನು ಕದ್ದವ್ರು ಇರ್ಬೋದು, ಮೆಟ್ಟು ಕದ್ದವ್ರು ಇರ್ಬೋದು. ನೀವು ಅವರನ್ನ ಹಿಡಿದಿಟ್ಟು ಪೊಲೀಸರಿಗೆ ಕೊಡಿ. ಪೊಲೀಸರು ಏನಾದ್ರು ಮಾಡದಿದ್ರೆ ಸತ್ಯಾಗ್ರಹ, ಪ್ರತಿಭಟನೆ, ಸರ್ಕಾರಕ್ಕೆ ಒತ್ತಾಯ ಮಾಡುದು ಬೇಕಾದಷ್ಟು ದಾರಿ ಇದೆ ಶಾಂತಿಯುತವಾದ.
ನಿಜ ನಿಜ.
ಅದನ್ ಮಾಡಿ, ಅದನ್ ಬಿಟ್ಟು ಈ ತರ ಮಾಡಿ ಮೈ ಮೇಲೆ ಕೇಸ್ ಹಾಕೊಳ್ಳಿ. ಈಗ ನೋಡಿ, ಅಲ್ಲಿ ಬಂಧಿತರಿಗೆ ಕೇಳೋರಿಲ್ಲ ನೀವು ಹೇಳಿದಾಗೆ. ಅವರಿಗೆ 2ನೇ ತಾರೀಕು ತನಕ ಕಸ್ಟಡಿ ಕೊಟ್ಟಿದ್ದಾರೆ. ಪಾಪ ಅವ್ರದ್ದು ಏನೋ ಮನೆಯಲ್ಲಿ ಸಮಸ್ಯೆ ಇದೆ ಅಂತ, ಹೆಂಗಸಿದು ಕೂಡ ಏನೋ ಸಮಸ್ಯೆ ಇದೆ ಅಂತ ನಂಗೆ ಯಾರೋ ಹೇಳಿದ್ರು.
ಆಕ್ಚುಲಿ ಆ ಒಂದು ಪೆಟ್ಟು ತಿನ್ನಂತ ಮಹಿಳೆ ಇದಾರಲ್ಲ, ಪಾಪ ಅವರ ಹಸ್ಬೆಂಡ್ಗೆ ಕ್ಯಾನ್ಸರ್ ಇದೆ.
ಅದೇ ಹೇಳಿದ್ದು, ಈಗ ಪೆಟ್ಟು ತಿಂದವರು ಪೆಟ್ಟು ಹೊಡೆದವರು ಕೂಡ ಅವರಿಗೆ ತಲೆಬಿಸಿ ಆಗಿದೆ, ಇಷ್ಟು ದೊಡ್ಡದಾಗಿದೆ ಹೇಳಿ.
ನಿಜ, ಅವರು ಕೂಡ ಯೋಚನೆ ಮಾಡಿ
ಸಂಪೂರ್ಣವಾಗಿ ಲಾಭ ನೀವು ಹೇಳಿದಾಗೆ ಪಡೆಯುವ ಪ್ರಯತ್ನದಲ್ಲಿದ್ದಾರೆ.
ನಿಜ ನಿಜ.
ಯಾಕಂದ್ರೆ ಇದರ ಪ್ರಯೋಜನ ಆಗ್ತಾ ಇರುವಂತದ್ದು ರಾಜಕೀಯ ವ್ಯಕ್ತಿಗಳು ಅನ್ನುವಂಥದ್ದು ಕೊನೆಯದಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ.
ಕರೆಕ್ಟ್. ಆದ್ರೆ ನಾನೊಬ್ಬ ಕಾಂಗ್ರೆಸ್ಸಿಗಾಗಿ ಹೇಳುದು, ಕಾಂಗ್ರೆಸ್ಸಿಗಾಗಿ ನಾನು ಪಕ್ಷಾತೀತವಾಗಿ ಹೇಳುವಂತದ್ದು.
ಖಂಡಿತ.
ಅಲ್ಲಿ ರಮೇಶ್ ಕಾಂಚನ್ ಪೊಲಿಟಿಕಲ್ ಮಾತಾಡಿದ್ರು ಅಂತ ಸುಮ್ನೆ ಅದನ್ನ ಸ್ಪ್ರೆಡ್ ಮಾಡಿದ್ರು. ರಮೇಶ್ ಕಾಂಚನ್ ಕೊಟ್ಟದ್ದು ರಿಯಾಕ್ಷನ್, ಮತ್ತೆ ಎಲ್ಲೂ ಅವರು ಪಾಲಿಟಿಕ್ಸ್ ಮಾತಾಡ್ಲಿಲ್ಲ. ಅವ್ರು ಏನ್ ಹೇಳಿದ್ದು, ಪ್ರಮೋದ್ ಇಷ್ಟೆಲ್ಲ ಏಕವಚನದಲ್ಲಿ ಸಿಎಂ ಗೆ ಮಾತಾಡುವಾಗ ಒಬ್ಬ ಕಾಂಗ್ರೆಸ್ಸಿಗಾಗಿ ಅವರು ಸಹಜವಾಗಿ ಸಿಟ್ಟು ಬರ್ತದೆ. ಅವ್ರು ಹೇಳಿದ್ರು, ಈ ಪ್ರಮೋದನ್ ನಂಬಿ ನಾನ್ ಪೆಟ್ಟು ತಿಂದಿದ್ದೇನೆ, ನೀವು ಅವರನ್ನ ನಂಬಿ ಹೋಗ್ಬೇಡಿ ಅಂತ ಮುಂದೆ ಏನೋ ಹೇಳಲಿಕ್ಕೆ ಹೋದ್ರು, ನನ್ನನ್ನು ಸೇರಿಸಿ ಅಂತ ಆತರ ಏನೋ ಹೇಳಲಿಕ್ಕೆ ಹೋದವರು.
ಓಕೆ.
ಅವರೇ ರಾಜಕೀಯ ಮಾಡಿದ್ರೆ ಹೇಳಿ ಬಿಜೆಪಿ ಸ್ಪ್ರೆಡ್ ಮಾಡಿದ್ರು.
Yes sir.
Ramesh ಕಾಂಚನಿಗೆ ಜೀವದ ಅಪಾಯ ಇತ್ತಲ್ಲಿ.
ಖಂಡಿತ.
ಆದ್ರೆ ಅವರೊಬ್ಬ ಧೈರ್ಯವಂತ. ಅಲ್ಲಿ ಯಾರು ಇಲ್ಲ, ಪೊಲೀಸರು ಇಲ್ಲ ಸ್ಟೇಜ್ ಹತ್ರ. ಮತ್ತೆ ಅದು ಮಾಬ್ ಅಲ್ವಾ, ಮಾಬ್ ಕ್ರಿಯೇಟ್ ಆದ್ರೆ ರಿಸ್ಕ್, ಅದು ಎಷ್ಟೇ ಗಟ್ಟಿ ಮನುಷ್ಯ ಆದ್ರೂ ಅಲ್ಲಿ ಮಾಬಿನ ಎದುರು ಯಾರು ಇಲ್ಲ.
ನಿಜ. ನಿಜ.
ಹಾಗಾಗಿ ರಮೇಶ್ ಕಾಂಚನಿಗೊಂದು ಸೆಲ್ಯೂಟ್.
ಎಸ್ ಸರ್, ನೋಡೋಣ ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳ ಸಾಗುತ್ತೆ, ಶಾಂತ ಆಗತ್ತಾ ಮತ್ತೆ ಅಷ್ಟು ಭುಗಿಲೇಳುತ್ತಾ ನೋಡೋಣ. Yes, thank you uplus ಜೊತೆಗೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
MCC bank limited ಬೆಳ್ಮಣ್ಣಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105, toll free number 1800 123 2966. ಷರತ್ತುಗಳು ಅನ್ವಯ.